ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾರತ ಪಾಕಿಸ್ತಾನದಲ್ಲಿನ ಅಣ್ವಸ್ತ್ರ ಶಕ್ತಿ ಕೇಂದ್ರವನ್ನೇ ಗುರಿ ಮಾಡಿ ದಾಳಿ ಮಾಡಿತೇ? ಆಪರೇಷನ್ ಸಿಂಧೂರ್ನಲ್ಲಿ ನಡೆದ ಆಘಾತಕಾರಿ ಬೆಳವಣಿಗೆಗಳು ಇದೀಗ ಗೂಗಲ್ ಅರ್ತ್ ಉಪಗ್ರಹ ಚಿತ್ರಗಳಿಂದ ಬಯಲಾಗುತ್ತಿವೆ. ಎರಡ್ ಸಾವಿರದ ಇಪ್ಪತ್ತೈದರ ಮೇನಲ್ಲಿ ಪಾಕಿಸ್ತಾನಿ ಭಯೋತ್ಪಾದಕರು ಪಹಲ್ಗಾಮ್ನಲ್ಲಿದ್ದ ಇಪ್ಪತ್ತಾರು ಮಂದಿ ನಿರಾಯುಧ ಹಿಂದೂಗಳನ್ನು ಹತ್ಯೆ ಮಾಡಿದ ನಂತರ ಭಾರತ ತಕ್ಷಣವೇ ಪ್ರತಿದಾಳಿ ನಡೆಸಿತು. ಮೇ ಏಳರಂದು ನಡೆದ ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಪಾಕಿಸ್ತಾನದ ಒಳಗೆ ಇರುವ ಹನ್ನೊಂದು ಸೈನಿಕ ಮತ್ತು ಉಗ್ರರ ತಾಣಗಳನ್ನು ಗುರಿ ಮಾಡಿತು. ಈ ದಾಳಿಗಳ ಪೈಕಿ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಸರ್ಗೋಧಾನಲ್ಲಿರುವ ಕಿರಾನಾ ಬೆಟ್ಟಗಳ ಮೇಲೆಯೂ ದಾಳಿ ನಡೆದಿರಬಹುದೆಂಬ ಅನುಮಾನ ಈಗ ಬಲವಾಗುತ್ತಿದೆ. ಒಎಸ್ಐಎನ್ಟಿ ತಜ್ಞ DamienSymon ರವರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರ ಗೂಗಲ್ ಅರ್ತ್ ಅಪ್ಡೇಟ್ ಚಿತ್ರಗಳ ಆಧಾರದ ಮೇಲೆ ಕಿರಾನಾ ಹಿಲ್ಸ್ನಲ್ಲಿ ದಾಳಿಯ ಗುರುತು ಕಂಡುಬಂದಿದೆ ಎಂದು ಹೇಳಿದ್ದಾರೆ. ಅವರು ಈ ಚಿತ್ರಗಳನ್ನು ಬಳಸಿಕೊಂಡು ಭಾರತವು ಅಲ್ಲಿ ಎಚ್ಚರಿಕೆಯ ದಾಳಿ ಅಂದರೆ ವಾರ್ನಿಂಗ್ ಸ್ಟ್ರೈಕ್ ನಡೆಸಿದೆ ಎಂದು ಹೇಳಿದ್ದಾರೆ. ಆದರೆ ಭಾರತೀಯ ವಾಯುಪಡೆಯ air marshal A K Bharti May ಹನ್ನೆರಡರಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಾವು ಕಿರಾನಾ ಹಿಲ್ಸ್ ಮೇಲೆ ದಾಳಿ ನಡೆಸಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಆದರೂ ಕಿರಾನಾ ಬೆಟ್ಟಗಳು ಪಾಕಿಸ್ತಾನದ ಅಣ್ವಸ್ತ್ರ ಸಂಗ್ರಹಣಾ ಕೇಂದ್ರಗಳಲ್ಲೊಂದು ಎನ್ನುವುದು ಅಭಿಪ್ರಾಯ. ಈ ಬೆಟ್ಟಗಳಲ್ಲಿರುವ ಹೈ ಸೆಕ್ಯುರಿಟಿ ಗುಹೆಯೊಳಗೆ ಪಾಕಿಸ್ತಾನ ತನ್ನ ನ್ಯೂಕ್ಲಿಯರ್ ವೆಪನ್ಸ್ಗಳನ್ನು ಇಟ್ಟಿರುವುದಾಗಿ ಕೆಲವು ಗುಪ್ತಚರ ವರದಿಗಳು ಸೂಚಿಸುತ್ತಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದ ವಿಡಿಯೋಗಳಲ್ಲಿ ಕಿರಾನಾ ಬೆಟ್ಟದ ಬಳಿ ಹೊಗೆ ಕಾಣಿಸಿದ್ದು ಇನ್ನೂ ಹೆಚ್ಚು ಸಂಶಯ ಹುಟ್ಟಿಸಿದೆ.
किराना पहाड़ी पे इस वक्त अटैक हो गया।
ಇಂಡಿಯಾ ಟುಡೇನ ಒಎಸ್ಐಎನ್ಟಿ ತಂಡವು ಈ ವಿಡಿಯೋಗಳ ಜಿಯೋ ಲೊಕೇಶನ್ ಪರಿಶೀಲಿಸಿ ಹೊಗೆ ಎದ್ದು ಬಂದ ಸ್ಥಳ ಕಿರಾನಾ ಬೆಟ್ಟಗಳ ಬುಡದಲ್ಲಿದೆ ಎಂಬುದನ್ನು ದೃಢಪಡಿಸಿದೆ. ಸ್ಟ್ರಾಟಜಿಕ್ ಸಂದೇಶ: ಇದೇ ಸಂದರ್ಭದಲ್ಲಿ ಭಾರತ ನೂರ್ಖಾನ್ ಏರ್ಬೇಸ್ ಹಾಗೂ ಸರ್ಗೋಧಾನ ಮುಷಾಫ್ ಬೇಸ್ಗಳ ಮೇಲೆ ದಾಳಿ ನಡೆಸಿದ್ದು, ಪಾಕಿಸ್ತಾನದ ಅಣ್ವಸ್ತ್ರ ತಂತ್ರಜ್ಞಾನವನ್ನು ತಲುಪಿ ನಾಶ ಮಾಡುವ ಸಾಮರ್ಥ್ಯ ಭಾರತಕ್ಕಿದೆ ಎಂಬುದನ್ನು ತೋರಿಸಿತು. ನೂರ್ಖಾನ್ ಏರ್ ಬೇಸ್ ಪಾಕಿಸ್ತಾನದ ಸ್ಟ್ರಾಟಜಿಕ್ ಪ್ಲಾನ್ ಡಿವಿಷನ್ನ ಸಮೀಪದಲ್ಲಿದ್ದು, ಈ ದಾಳಿ ಪಾಕಿಸ್ತಾನಕ್ಕೆ ಗಂಭೀರ ಎಚ್ಚರಿಕೆಯ ಸಂದೇಶವಾಗಿದೆ. ಆಪರೇಷನ್ ಸಿಂಧೂರ್ ಮೂಲಕ ಭಾರತ ಪಾಕಿಸ್ತಾನವನ್ನು ಯುದ್ಧದ ಹೊಸ ಹಂತಕ್ಕೆ ಎಳೆಯುವ ಬದಲು ತಂತ್ರಜ್ಞಾನದ ಮೂಲಕ ನಿಯಂತ್ರಿತ ಸಂದೇಶ ನೀಡಿದೆ. ಒಎಸ್ಐಎನ್ಟಿ ತಜ್ಞರ ವಿಶ್ಲೇಷಣೆ ಹಾಗೂ ಗೂಗಲ್ ಅರ್ತ್ ಉಪಗ್ರಹ ಚಿತ್ರಗಳು ಕಿರಾನಾ ಹಿಲ್ಸ್ ಮೇಲಿನ ದಾಳಿಯ ಸಾಧ್ಯತೆಯನ್ನು ಮತ್ತಷ್ಟು ಬಲಪಡಿಸುತ್ತಿವೆ.
ಇದು ಪಾಕಿಸ್ತಾನದ ಅಣ್ವಸ್ತ್ರ ರಾಜಕೀಯದ ಮೇಲೆ ಉಗ್ರ ಎಚ್ಚರಿಕೆ ಇರಬಹುದು. ಪಾಕಿಸ್ತಾನದ ಮೇಲೆ ಭಾರತದ ಹೊಡೆತ ಎಷ್ಟು ಗಂಭೀರವಾಗಿತ್ತೆಂದರೆ, ವಿಶ್ವದ ಭದ್ರತಾ ತಜ್ಞರ ಮಾತುಗಳು ಕೇಳಿದರೆ ಇದು ಕೇವಲ ಪ್ರಾರಂಭ ಮಾತ್ರ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.